ಗೊಜನೂರು ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಮಂಜುನಾಥ ಚಲವಾದಿ ಅವಿರೋಧ ಆಯ್ಕೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮ ಪಂಚಾಯಿತಿ ಸದಸ್ಯರ ಒಪ್ಪಂದದ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ನೀಲವ್ವ ಹನುಮಂತಪ್ಪ ಮಾದರ್ ಅವರು ರಾಜೀನಾಮೆ ನೀಡಿದರು. ಇದರಿಂದ ಗೊಜನೂರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಘೋಷಣೆಯಾಗಿತ್ತು. ಚುನಾವಣೆ ಅಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಕೃಷ್ಣಪ್ಪ ಧರ್ಮರ ಅವರು ಚುನಾವಣೆ ಪ್ರಕ್ರಿಯೆ ನಡೆಸಿದರು. ಆದರೆ ಯಾವುದೇ ಚುನಾವಣೆ ನಡೆಯದೆ ಎಲ್ಲ ಸದಸ್ಯರು ಸೇರಿ ಮಂಜುನಾಥ್ ಚಲವಾದಿ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ನೂತನವಾಗಿ ಅಧ್ಯಕ್ಷರಾದ ಮಂಜುನಾಥ್ ಚಲವಾದಿ ಅವರನ್ನು ಪಂಚಾಯಿತಿಯ ಉಪಾಧ್ಯಕ್ಷರಾದ ಮಹಂತಗೌಡ ಪಾಟೀಲ್ ಅವರು ಹೂಮಾಲೆ ಹಾಕಿ ಸ್ವಾಗತಿಸಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಂಜುನಾಥ್ ಚಲವಾದಿಯವರು ಮಾತನಾಡಿ, ಎಲ್ಲ ಸದಸ್ಯರು ನನ್ನ ಮೇಲೆ ಅಭಿಮಾನ ಇಟ್ಟು ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀರಿ. ನಿಮಗೆಲ್ಲ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ನಿಮ್ಮೆಲ್ಲರ ಸಹಕಾರದೊಂದಿಗೆ ಪಂಚಾಯಿತಿ ಎಲ್ಲ ಗ್ರಾಮಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಶ್ರಮಿಸುತ್ತೇನೆ ಎಂದರು. ಈ ಸಮಯದಲ್ಲಿ ಪಂಚಾಯಿತಿಯ ಸದಸ್ಯರಾದ ಗಂಗಾಧರ ಕರಿನಿಂಗಣ್ಣನವರ, ಮಾಂತಪ್ಪ ಹರಿಜನ, ನೀಲವ್ವ ಪಾಟೀಲ, ಗೀತಾ ಪುರದ, ದ್ಯಾಮವ್ವ ಮೆಣಸಿನಕಾಯಿ, ಫಾತಿಮಾ ಮುಲ್ಲನವರ, ಸುಶೀಲವ್ವ ತಳವಾರ, ಪುಟ್ಟವ್ವ ಲಮಾನಿ ಹಾಗೂ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ ಮಲ್ಲೂರ, ಬಿಡಿ ತಳವಾರ ಸೇರಿದಂತೆ ಎಲ್ಲ ಊರಿನ ಹಿರಿಯರು, ಮುಖಂಡರು ಮತ್ತು ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Veeranna Nadapad, N K S T four news, Lakshmeshwar.
ಚಲವಾದಿ ಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಆ, ಈ ಸಭೆಯಲ್ಲಿ ನಾವು ಆ, ಅಧ್ಯಕ್ಷರಿಗೆ, ಆ, ಗೌರವಾನ್ವಿತ ಎಲ್ಲ ಸದಸ್ಯರು ಕೇಳ್ಕೊಳ್ಳೋದಿಷ್ಟೇ. ಸೊ ಒಳ್ಳೆಯ ಅಭಿವೃದ್ಧಿ ದಿಶೆಯಲ್ಲಿ ತಮ್ಮ ಗ್ರಾಮ ಪಂಚಾಯತಿ ಮುನ್ನಡೆಯುತ್ತಾ ಇದೆ. ಇದೇ ಅಭಿವೃದ್ಧಿ ದಿಶೆಯಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ, ಸೊ ಈಗಾಗಲೇ ಏನು ನೀವು ಪಂಚಾಯತಿಯ ಸಕಲ ಕಾರ್ಯಗಳಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ಇಡೀ ಜಿಲ್ಲೆಯಲ್ಲಿ ಏನು ಹೆಸರುವಾಸಿಯಾಗಿರೋ ಆ, ಆ ಒಂದು ಯಶಸ್ಸನ್ನ ನೀವೆಲ್ಲರೂ ಕೂಡಿ ಮತ್ತೊಂದಿಷ್ಟು ಉತ್ತಮ ಮಟ್ಟಕ್ಕೆ ಒಯ್ಯಿರಿ ಅನ್ನೋದು ನಮ್ಮ ತಾಲೂಕು ಆಡಳಿತದ ಆಶಯ. ಸೊ ಅಧ್ಯಕ್ಷರಿದ್ದವರು ಎಲ್ಲರನ್ನೂ ಕೂಡ ವಿಶ್ವಾಸ ತೆಗೆದುಕೊಂಡು ಹೋಗಿ, ಸೊ ಯಾವುದೇ ಆ, ಭಿನ್ನಾಭಿಪ್ರಾಯಗಳು ಬದಲಾಗದ ಹಾಗೆ ಸೊ ತಮ್ಮ ಅವಧಿಯನ್ನ ತಾವು ಪೂರ್ಣಗೊಳಿಸ್ತಾರೆ ಎಂಬ ಆಶಾಭಾವನೆಯೊಂದಿಗೆ ಅಧ್ಯಕ್ಷರಿಗೆ ಆ, ಆ, ಏನಂದ್ರೆ ಮುಂದಿನ ದಿನದಲ್ಲಿ ಒಳ್ಳೆಯದಾಗಲಿ, ಒಳ್ಳೆಯ ಕಾರ್ಯಗಳು ಅವರಿಂದ ಮೂಡಿ ಬರಲಿ ಅನ್ನೋ ಆಶಯದೊಂದಿಗೆ ಆ, ಅವರಿಗೆ ನಾನು ಆ, ಹೃತ್ಪೂರ್ವಕವಾದ ನಮನಗಳನ್ನು ಅರ್ಪಿಸ್ತೇನೆ.
ಗೊಜನೂರು ಗ್ರಾಮದ ಆರಾಧ್ಯ ದೇವರಾದಂಥ ಮಾರಯ್ಯ ಮಾದೇಶ್ವರ ದೇವರನ್ನು ನನ್ನ ಮೇಲೆ ಸಲ್ಲಿಸುತ್ತಾ, ಇವತ್ತಿನ ದಿನ ನನ್ನ ಗೊಜನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಹಾಗೂ ಗೊಜನೂರು ಗ್ರಾಮ, ಅಖಿಲ ಗ್ರಾಮದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನೋಡೋಕೆ
ಮುಂದಿನ ದಿನಮಾನದಲ್ಲಿ ನಾನು ಉಪಾಧ್ಯಕ್ಷರು ಎಲ್ಲ ಸದಸ್ಯರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೆಚ್ಚಿನದಾಗಿ ನಮ್ಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡ್ತೀನಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಗೊಜನೂರು ಗ್ರಾಮದ ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನೀವು ಕೊಟ್ಟಿರ್ತಕ್ಕಂಥ ಈ ವಿಶ್ವಾಸವನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತಂದು ಮಾತು.
ಏ ಇಲ್ಲ.